ಹಾಯ್ ಹಲೋ ನಮಸ್ಕಾರ ಎಲ್ಲರೂ ಎಲ್ಲರೂ ಹೇಗಿದ್ದೀರಾ? Welcome to Suma Sharan ಬ್ಲಾಗ್ಸ್ಗೆ ತಮ್ಮೆಲ್ಲರಿಗೂ ಪ್ರೀತಿಯ ಸ್ವಾಗತ. ಇವತ್ತಿನ ವಿಡಿಯೋದಲ್ಲಿ ಟ್ರೆಂಡಿ ಆಗಿರುವಂತಹ ಬೇಬಿ ಕುಚ್ಚು ಡಿಸೈನ್ನ ಹೇಳ್ಕೊಡ್ತಾ ಇದ್ದೀನಿ. ನಾರ್ಮಲ್ ಬೇಬಿ ಕುಚ್ಚೆ, ಅದರಲ್ಲಿ ಬೀಡ್ಸ್ ಬಳಸ್ಬಿಟ್ಟು ಹೇಗೆ ಹಾಕೋದು ಅಂತ ಹೇಳ್ಕೊಡ್ತಿದ್ದೀನಿ. ಇದಕ್ಕೆ ಮೇಯ್ನಾಗಿ ನಾನು ಇಲ್ಲಿ ಬೀಡ್ಸ್ ತೊಗೊಂಡಿದ್ದೀನಿ, ಫ್ಲವರ್ ಬೀಡ್ಸ್ ಅಂತ ಹೇಳ್ತಾರಲ್ವ, ಸೊ ಆ ಫ್ಲವರ್ ಬೀಡ್ಸ್ನ ತೊಗೊಂಡಿದ್ದೀನಿ. ಆಮೇಲೆ ಥ್ರೆಡ್ಡು, ಫ್ಲವರ್ ಬೀಡ್ಸ್ ಮತ್ತು ಥ್ರೆಡ್ಗಳನ್ನ ತೊಗೊಂಡಿದ್ದೀನಿ. ಈ ರೀತಿಯಾಗಿ ಫ್ಲವರ್ ಬೀಡ್ಸ್ ಇವನ್ನ ತೊಗೊಂಡಿದ್ದೀನಿ. ನೀವು ಯಾವುದಾದ್ರೂ ತೊಗೋಬೋದು. ನಾನು ಈ ಸೈಜಲ್ಲಿರೋದು ತೊಗೊಂಡಿದ್ದೀನಿ ನೋಡಿ, ಈ ಸೈಜ್ ಬೀಡ್ಸ್ನ ತೊಗೊಂಡಿದ್ದೀನಿ ನಾನಿಲ್ಲಿ. ನಂತರ ಮಾರ್ಕ್ ಮಾಡ್ಕೊಳ್ಳಿಕ್ಕೆ ಟೇಪ್ ತೊಗೊಂಡಿದ್ದೀನಿ. ಇಲ್ಲಿ ಆರೆಳೆ ದಾರನ ವೇಸ್ಟ್ ಇರುತ್ತಲ್ವ, ಅಂದರೆ ಬೇರೆ ಸೀರೆಗೆಲ್ಲ ಹಾಕಿ ಉಳಿದಿರೋಂತಹ ಥ್ರೆಡ್ನ ತೊಗೊಂಡಿದ್ದೆ ನಾನು. ನೀವು ಹೊಸದಾಗಿ ಮಾಡಿಕೊಂಡು ಈ ರೀತಿಯಾಗಿ ದಾರನ ರೆಡಿ ಮಾಡಿ ನೀಡಲ್ನಲ್ಲಿ ಹಾಕಿಟ್ಕೊಳ್ಳಿ. ನೀಡಲ್ನಲ್ಲಿ ಹಾಕಿಟ್ಕೊಂಡು ಆಮೇಲೆ ಬಟ್ಟೆ ನಾರ್ಮಲಾಗಿ ಕುಚ್ಚು ಹಾಕಲಿಕ್ಕೆ ಅಂದರೆ ಸಾಕು. ಇಲ್ಲಿ ಫಸ್ಟು ಮೇಯ್ನಾಗಿ ಕುಚ್ಚು ಹಾಕಲಿಕ್ಕೆ ಇಲ್ಲಿ ಹಾಫ್ ಹಾಫ್ ಇಂಚು ಮಾರ್ಕ್ ಹಾಕೋಬೇಕು ಬೀಡ್ಸ್ ಹಾಕಲಿಕ್ಕೆ. ಇದು ಮಾರ್ಕಿಂಗು ತುಂಬ ಇಂಪಾರ್ಟೆಂಟ್ ಆಗುತ್ತೆ ನೋಡಿ. ಈ ರೀತಿಯಾಗಿ ಹಾಫ್ ಇಂಚು, ಎರಡು ಇಂಚಲ್ಲಿ ಒಂದು ಫಸ್ಟು ಒಂದು ಎರಡು ಒಂದೊಂದು ಇಂ ಎರಡು ಇಂಚಿಗೆ ಒಂದು ಕುಚ್ಚು ಹಾಕ್ತೀವಲ್ವ, ಸೊ ಫಸ್ಟು ಅದನ್ನು ಮಾರ್ಕ್ ಮಾಡ್ಕೋಬೇಕು. ಎರಡು ಇಂಚಿಗೆ ಒಂದು ಹಾಕ್ತೀವಲ್ವ ನಾವು ಗ್ಯಾಪು, ಸೊ ಇಷ್ಟು ಎರಡೆರಡು ಇಂಚಿಗೆ ಗ್ಯಾಪಲ್ಲಿ ಹಾಕ್ತೀವಿ. ಇದಕ್ಕೊಂದು ಅರ್ಧ ಇಂಚು, ಇದಕ್ಕೊಂದು ಅರ್ಧ ಇಂಚು, ಇದಕ್ಕೊಂದು ಅರ್ಧ ಇಂಚು ಈ ರೀತಿಯಾಗಿ ಬಿಟ್ಟು ಹಾಕಿದ್ದೀನಿ. Half half inch half half inch ಆದರೆ ಸಾಕಾಗುತ್ತೆ. ಹಾಫ್ ಹಾಫ್ ಇಂಚ್ ಬಿಟ್ಟು ಹಾಕಬೇಕು. ಇಷ್ಟಿದ್ರೆ ಸಾಕು, ಮತ್ತೇನು ಬೇಡ. ಬನ್ನಿ ಡಿಸೈನು ಸ್ಟಾರ್ಟ್ ಮಾಡೋಣ. ಅರ್ಧ ಅರ್ಧ ಮಾರ್ಜಿನ್ ಬಿಟ್ಟು ಮಾರ್ಕ್ ಹಾಕ್ಕೊಂಡಿದ್ವಲ್ವ ಅರ್ಧ ಅರ್ಧ ಇಂಚಿಗೆ ಅಂತ ಹೇಳಿ. ಸೊ ಫಸ್ಟು ನೀಡನ್ನು ಅರ್ಧ ಇಂಚಿನ ಮೇಲೆ ಈ ರೀತಿಯಾಗಿ ಫಸ್ಟ್ ಇಟ್ಕೊಬೇಕು. ಈ ರೀತಿಯಾಗಿ ತೊಗೊಂಡು ಬಂದು ಅದರಲ್ಲಿ ಬೀಡ್ ಹಾಕಿ ತೊಗೋಬೇಕು. ಈ ರೀತಿಯಾಗಿ ತೊಗೊಂಡು ನೋಡಿ ಈ ರೀತಿಯಾಗಿ ಹಾಕಬೇಕು. ಇದಕ್ಕೊಂದು ನಾಟ್ ಹಾಕ್ತಿದ್ದೀನಿ ನಾನು. ಈ ಬೀಡ್ಸ್ ಸ್ವಲ್ಪ ಸ್ಟಿಫಾಗಿ ಮತ್ತು ಸ್ವಲ್ಪ ಲೂಸಾಗಿರೋ ಹಾಗೆ ಒಂದು ನಾಟ್ ಹಾಕಿ ಸ್ವಲ್ಪ ಜಾಸ್ತಿನೇ ಎಷ್ಟು ಇದು ಎಷ್ಟು ಇಂಚ್ ಬಿಡಬೇಕು ಅಂತ ಕನ್ಫ್ಯೂಸ್ ಆದರೆ ನೋಡಿ ತೋರಿಸ್ತೀನಿ. ಒಂದು ಎರಡೂವರೆ ಇಂಚಷ್ಟು ಬಿಟ್ಕೊಂಡು ಕಟ್ ಮಾಡಿ. ನಾನು ಎರಡೂವರೆ ಇಂಚು ಬಿಟ್ಟು ಕಟ್ ಮಾಡಿದ್ದೀನಿ. ಸೇಮ್ ನೆಕ್ಸ್ಟ್ ಕೂಡ ಹಾಗೆ ಮಾಡಬೇಕು. ಥ್ರೆಡ್ ಕಟ್ ಮಾಡಿದ ನಂತರ ಮತ್ತೆ ನಾಟ್ ಹಾಕ್ಕೊಳ್ರಿ. ನಾಟ್ ಹಾಕೋದ್ರಿಂದ ಥ್ರೆಡ್ಡು ಮೆಸ್ಸಿ ಆಗಲ್ಲ, ಆಮೇಲೆ ಡಿಸೈನ್ ಕೂಡ ನೀಟಾಗಿ ಬರುತ್ತೆ. ಇನ್ನೊಂದು ಹಾಕ್ತೀನಿ, ಇನ್ನೊಂದು ಹಾಫ್ ಇಂಚು ಮಾರ್ಕ್ ಹಾಕಿದ್ವಲ್ವ, ಸೊ ಅಲ್ಲಿ ಅಲ್ಲಿ ಕೂಡ ಇಲ್ಲಿ ಹಾಕ್ತೀನಿ. ಇದನ್ನು ಸ್ವಲ್ಪ ಹೀಗೆ ಕೈಯಲ್ಲಿ ಸೈಡ್ ಸರಿಸಿ ಹಿಂಗೆ ಹಾಕ್ಕೊಳ್ಳಿ.
ನೀವು ಬೀಡ್ಸ್ ಇಲ್ಲಿ ಯಾವ ಡಿಸೈನ್ದಾದರೂ ಯೂಸ್ ಮಾಡ್ಬೋದು. ನನ್ನ ಹತ್ರ ಇದು ಡಿ ಬೀಡ್ಸ್ ಇದ್ವು ಅಂತ ಹೇಳಿ ನಾನು ಯೂಸ್ ಮಾಡ್ತೆ, ಇದೇ ಬೀಡ್ಸ್ನ ಯೂಸ್ ಮಾಡಿ ಡಿಸೈನ್ನ ತೋರಿಸ್ತಿದ್ದೆ. ಇದು ಡಿಸೈನ್ ತುಂಬ ಚೆನ್ನಾಗಿರುತ್ತೆ. ಸೀರೆ ಹಾಕಿದ ನಂತರ ನೀವು ಒಂದು ಸಲ ಟ್ರೈ ಮಾಡಿ ನೋಡಿ ಹೇಗೆ ಬಂತು ಅಂತ ಕಮೆಂಟಲ್ಲಿ ತಿಳಿಸಿ. ಯಾರ್ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ಳಿ. ಆಮೇಲೆ ವೀಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ ಪ್ಲೀಸ್. ಹಾಗೆ ಕಮೆಂಟಲ್ಲಿ ನಿಮ್ಗೆ ವೀಡಿಯೋ ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ ತಿಳಿಸಿ. ಈ ರೀತಿಯಾಗಿ ಮಾಡ್ತಾ ಹೋಗಿ. ನಾನು ಇಲ್ಲಿ ಒಂದು ಐದರಿಂದ ಆರು, ಒಂದು ಐದು ಕುಚ್ಚು ಬರೋ ರೀತಿ ಹಾಕಿ ರೆಡಿ ಮಾಡಿ ತೋರಿಸ್ತೀನಿ ನಾನು ನಿಮಗೆ, ಓಕೆನಾ? ನೋಡಿ ನೋಡಿ ಈ ರೀತಿಯಾಗಿ ಹಾಕಿದ್ದೀನಿ. ಇದು ಫಸ್ಟ್ ಸ್ಟೆಪ್ಪು. ಇದರಲ್ಲಿ ಎರಡು ಸ್ಟೆಪ್ ಬರ್ತಾ ಹೋಗುತ್ತೆ. ಫಸ್ಟು ಈ ರೀತಿಯಾಗಿ ಮಾಡಿಟ್ಕೊಳ್ಳಿ. ಒಂದೊಂದು ಕುಚ್ಚಿಗೆ ಎರಡೆರಡು ಬೀಡ್ಸ್ ಬರುತ್ತೆ, ಇವೆರಡು ಮಧ್ಯದಲ್ಲಿ ಕುಚ್ಚು ಬರುತ್ತೆ, ಓಕೆನಾ? ಇವೆರಡನ್ನೂ ಈ ರೀತಿ ಜಾಯಿನ್ ಮಾಡಬೇಕು. ಇದನ್ನು ಹೇಗೆ ಮಾಡೋದಂತ ಇವಾಗ ಹೇಳ್ತೀನಿ ನೋಡಿ, ಬನ್ನಿ. ಕರೆಕ್ಟಾಗಿ ಇದನ್ನು ನಾಟ್ ಹಾಕಿಟ್ಕೊಂಡಿರ್ತಾರಲ್ವ, ಸೊ ಇವೆರಡನ್ನು ಸೇರಿಸಿ ಇವೆರಡರ ಮಧ್ಯದಲ್ಲಿ ಒಂದು ನಾಟ್ನ ಹಾಕಬೇಕು. ಈ ರೀತಿಯಾಗಿ ಈ ರೀತಿಯಾಗಿ ಹಾಕಬೇಕು ನೋಡಿ. ಇವೆರಡನ್ನು ಈ ರೀತಿಯಾಗಿ ಹಿಡ್ಕೊಂಡು ಇವೆರಡನ್ನು ಸೇರಿಸಿ ನಾಟ್ ಹಾಕಬೇಕು ಒಂದು ಈ ರೀತಿಯಾಗಿ ಕರೆಕ್ಟಾಗಿ ಹಿಡಿದು ಎಡ್ಜನ್ನ ಹಿಡಿದು ಕರೆಕ್ಟಾಗಿ ನಾಟ್ ಮಾಡಿ. ಅದಕ್ಕೆ ಈ ಬೀಡ್ಸ್ ಹಾಕುವಾಗ ಈ ಥ್ರೆಡ್ನ ಬಳಸಿ ದಾರನ ಕಟ್ ಮಾಡ್ತೀವಲ್ವ, ಸೊ ಆವಾಗ ಎಕ್ಸ್ಟ್ರಾನ ಬಿಟ್ಕೊಳ್ಳಿ. ಲಾಸ್ಟಲ್ಲಿ ಟ್ರಿಮ್ ಮಾಡಿದ್ರೆ ಅದು ತಾನಾಗೆ ಹೋಗ್ಬಿಡುತ್ತೆ. ಈ ರೀತಿಯಾಗಿ ಹಾಕಬೇಕು ನೋಡಿ. ಈ ರೀತಿಯಾಗಿ ಇವೆರಡು ಇದ್ರ ಮಧ್ಯನೇ ಕುಚ್ಚು ಬರೋದು, ಓಕೆನಾ? ಇನ್ನೊಂದು ಹಾಕ್ಬಿಟ್ಟು ತೋರಿಸ್ತೀನಿ ನೋಡಿ. ಇನ್ನೊಂದು ಸ್ವಲ್ಪ ಎಕ್ಸ್ಟ್ರಾ ಥ್ರೆಡ್ ಇದೆ, ಕಟ್ ಮಾಡ್ತಿದ್ದೆ ನಾನು ನೋಡಿ. ಇವೆರಡನ್ನೂ ಸಹ ಇವು ಸೈಡಲ್ಲಿರೋ ಸ್ವಲ್ಪ ಡಿಸ್ಟರ್ಬ್ ಮಾಡ್ತವೆ, ಸ್ವಲ್ಪ ನೋಡ್ಕೊಂಡು ಹ್ಯಾಂಡಲ್ ಮಾಡಿ. ಅವನು ಸೇರಿಸಿ ನಾಟ್ ಹಾಕ್ಬೇಡಿ. ಮತ್ತು ಒಂದು ಎರಡು ನಾಟ್ ಹಾಕಿ ಸ್ಟಿಪ್ಪಾಗಿ ಕೊಡೋ ರೀತಿ ಈ ರೀತಿಯಾಗಿ ಅಷ್ಟನ್ನು ನಾಟ್ ಹಾಕಿಟ್ಕೊತೀನಿ ನೋಡಿ. ಇದನ್ನಿಷ್ಟನ್ನು ನಾನು ಈ ರೀತಿ ನಾಟ್ ಹಾಕಿಟ್ಕೊಂಡಿದ್ದೀನಿ, ನೀವು ಕೂಡ ನಾಟ್ ಮಾಡಿ ಇಟ್ಕೊಂಡು ಇವೇ ಇದ್ರ ಮಧ್ಯೆನೇ ಕುಚ್ಚು ಬರ್ತಾ ಹೋಗುತ್ತೆ. ಇಲ್ಲಿ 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 ಟೋಟಲಾಗಿ ಒಂದು ಐದು ಕುಚ್ಚು ಹಾಕೋದನ್ನು ಮಾತ್ರ ತೋರಿಸ್ತಾರೆ. ಸಾರಿ ಫುಲ್ ಇದೇ ರೀತಿ ಕಂಟಿನ್ಯೂ ಮಾಡ್ಕೊಳ್ಳಿ. ಇದೊಂದು ಡಿಸೈನ್ ತುಂಬ ಚೆನ್ನಾಗಿರುತ್ತೆ ಫ್ರೆಂಡ್ಸ್. ಬೀಡ್ಸ್ ಯೂಸ್ ಮಾಡಿ ಹಾಕೋದ್ರಿಂದ ಅದು ಲುಕ್ ಇನ್ನೂ ಹೆಚ್ಚಿಗೆ ಆಗುತ್ತೆ, ನೋಡೋಕೆ ಕೂಡ ತುಂಬ ಚೆನ್ನಾಗಿರುತ್ತೆ. ತುಂಬ ಸಿಂಪಲ್ ಆಗಿದೆ. ಒಂದು ಸಲ ಬಿಟ್ಟು ಎರಡು ಸಲ ಟ್ರೈ ಮಾಡಿ, ಬರುತ್ತೆ ಈಸಿಯಾಗಿ. ಸ್ವಲ್ಪ ಗಮನ ಕೊಟ್ಟು ಹಾಕಿ, ಸ್ವಲ್ಪ ಸ್ಟೆಪ್ಪು ಜಾಸ್ತಿ ಇದೆ ಅನ್ನೋದಷ್ಟೇ ಬಿಟ್ಟರೆ ಬೇರೆ ಏನಿಲ್ಲ.
ಓಕೆನಾ? ಇದ್ರ ಮಧ್ಯೆನೇ ನಾನು ಇವಾಗ ಕುಚ್ಚು ಹಾಕ್ತಾಯಿದ್ದೀನಿ. ಇದ್ರ ಮಧ್ಯೆನೇ ಕುಚ್ಚು ಹಾಕ್ತಾಯಿದ್ದೀನಿ. ನಾನು ಈ ಸೇಮ್ ಕಲರ್ ಥ್ರೆಡ್ನ ತೊಗೊಂಡಿಲ್ಲ. ನೀವು ಸೇಮ್ ಕಲರ್ ಥ್ರೆಡ್ನಲ್ಲಿ ಹಾಕಿ ಅಥವಾ ಸೀರೆ ಮ್ಯಾಚಿಂಗ್ ಯಾವ ರೀತಿ ಇರುತ್ತೋ ಆ ರೀತಿ ಕಾಂಬಿನೇಷನ್ ಕಲರ್ ಕಾಂಬಿನೇಷನಲ್ಲಿ ನೀವು ಕುಚ್ಚು ಕಟ್ಕೊಳ್ಳಿ. ನಾನು ಇಲ್ಲಿ ವೇಸ್ಟ್ ಬಟ್ಟೆಗೆ ಹಾಕಿ ತೋರಿಸ್ತಾ ಇರೋದು. ನಾನಿಲ್ಲಿ ಈ ರೀತಿ ಪಿಂಕ್ ಈ ರೀತಿ ಪಿಂಕ್ ಕಲರ್ ಥ್ರೆಡ್ನ ಯೂಸ್ ಮಾಡ್ತಿದ್ದೀನಿ. ನೂರೆಳೆ ದಾರನ ಸುತ್ಕೊಂಡು ನೀಡಲ್ಲಿ ಅಲ್ಲಿ ಹಾಕಿ ಇಟ್ಕೊಂಡಿದ್ದೀನಿ ನೋಡಿ. ಆಮೇಲೆ ಇದಕ್ಕೆ ನಾಟ್ ಹಾಕಲಿಕ್ಕೆ ಜರದೋಸಿ ಯೂಸ್ ಮಾಡ್ತಿದ್ದೀನಿ ಇಷ್ಟೇ. ಇದಕ್ಕೆ ಮತ್ತೇನೂ ಬೇಕಾಗಲ್ಲ ಫ್ರೆಂಡ್ಸ್. ನೋಡಿ, ಈಗ ಕುಚ್ಚು ಹಾಕ್ತಾಯಿದ್ದೀನಿ. ಅವೆರಡರ ಮಧ್ಯನೇ ಬರಬೇಕು ಕುಚ್ಚು ಈ ರೀತಿ. ಓಕೆನಾ? ಈ ರೀತಿ ಇಟ್ಕೊಳ್ಳಿ. ಹ್ಯಾಂಗಿಂಗ್ ಬೀಡ್ಸ್ ಕುಚ್ಚು ಅಂತಲೇ ಹೇಳ್ತಾರೆ ಇದಕ್ಕೆ. ತುಂಬ ಚೆನ್ನಾಗಿರುತ್ತೆ, ಒಂದ್ಸಲ ಟ್ರೈ ಮಾಡಿ ನೀವು ಕೂಡ. ಖಂಡಿತವಾಗ್ಲೂ ಲುಕ್ಕು ಹೆಚ್ಚಾಗುತ್ತೆ ಸೀರೆದು ಇದನ್ನು ಹಾಕಿ ಹ್ಯಾಂಗಿಂಗ್ ಕುಚ್ಚನ್ನ ಹಾಕೋದ್ರಿಂದ. ನಾವು ಸೇಮ್ ಫೈವ್ ಜರ್ದೋಸಿನ ಹಾ ಫೈವ್ ಜರ್ದೋಸಿ ನಾಟ್ಸ್ನ ಹಾಕಿಬಿಟ್ಟು ಲಾಕ್ ಮಾಡಿದ್ರೆ ಮುಗೀತು. ಇಷ್ಟು ತುಂಬ ಈಸಿಯಾಗಿದೆ, ನೀವು ಕೂಡ ಆರಾಮಾಗಿ ಹಾಕ್ಬೋದು. ಫಸ್ಟು ಜರ್ದೋಸಿನ ಕಟ್ ಮಾಡಿಕೊಳ್ಳಿ. ನಂತರ ಇದು ರೇಷ್ಮೆ ಥ್ರೆಡ್ನ ಕಟ್ ಮಾಡ್ತೀನಿ. ಇದನ್ನ ಇದಕ್ಕೆ ಸ್ವಲ್ಪ ಜರ್ದು ಥ್ರೆಡ್ ಕುಚ್ಚನ್ನ ಸ್ವಲ್ಪ ಚಿಕ್ಕದೇ ಹಾಕಿ, ಏನಕ್ಕಂದರೆ ಕುಚ್ಚು ದೊಡ್ಡದಾದರೆ ಲುಕ್ಕು ಚೆನ್ನಾಗಿರಲ್ಲ. ಸಣ್ಣದೇ ಹಾಕಿ, ಪುಟಾಣಿ ಕುಚ್ಚಸ್ನೇ ಹಾಕಿ, ಲುಕ್ಕು ಚೆನ್ನಾಗಿರುತ್ತೆ. ಓಕೆನಾ? ನಾನು ಇನ್ನೂ ಒಂದು ಕುಚ್ಚು ಹಾಕ್ಬಿಟ್ಟು ನಿಮಗೆ ತೋರಿಸ್ತೇನೆ. ಇಷ್ಟು ಕುಚ್ಚನ್ನ ಕಂಪ್ಲೀಟ್ ಮಾಡಿ ತೋರಿಸ್ತೇನೆ ನೋಡಿ. ಇಂ ಇಂಪಾರ್ಟೆಂಟ್ ಟಿಪ್ಸ್ ಏನಂದರೆ, ಇದರಲ್ಲಿ ಕುಚ್ಚು ಸೀರೆ ಕಲರೇ ಹಾಕಿ. ನೀವು ಯಾವ ಕಲರ್ ಕುಚ್ಚು ಹಾಕ್ತಿರಲ್ವ, ಸೊ ಅದೇ ಕಲರಲ್ಲೇ ಈ ಫಸ್ಟ್ ಬೀಡ್ಸ್ ಹಾಕೋಕ್ಕೆ ಯೂಸ್ ಮಾಡ್ತೀವಲ್ಲ ಥ್ರೆಡ್ನ, ಅದೇ ಸೇಮ್ ಕಲರಲ್ಲಿ ಯೂಸ್ ಮಾಡಿ. ಇಲ್ಲಾಂದರೆ ಕುಚ್ಚು ಚೆನ್ನಾಗಿ ಅನಿಸಲ್ಲ. ನಾನಿಲ್ಲಿ ಜಸ್ಟು ಕ್ಲಾಸಸ್ಸಿಗಂತ ಹೇಳಿಬಿಟ್ಟು ನಿಮಗೆ ತೋರಿಸ್ಲಿಕ್ಕಂತ ಹೇಳಿ ಬೇರೆ ಬೇರೆ ಕಲರಲ್ಲಿ ಹಾಕಿ, ಸೇಮ್ ಕಲರಲ್ಲಿ ಹಾಕಿದರೆ ಅದು ವೀಡಿಯೋದಲ್ಲಿ ನೀಟಾಗಿ ಕಾಣಲ್ಲ. ಸೊ ಹಾಗಾಗಿ ಬ್ಲೂ ಮತ್ತು ಪಿಂಕ್ ಕಾಂಬಿನೇಷನಲ್ಲಿ ನಾನು ನಿಮ್ಗೆ ಕುಚ್ಚು ಹಾಕಿ ತೋರಿಸ್ತಾ ಇದ್ದೀನಿ. ಅಷ್ಟು ಕುಚ್ಚನ್ನ ಹಾಕಿ ಫೈನಲ್ ಲುಕ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಓಕೆನಾ? ನೋಡಿ, ಫೈನಲ್ ಆಗಿ ಈ ರೀತಿಯಾಗಿ ಕಾಣಿಸುತ್ತೆ ಕುಚ್ಚಸ್ಸು. ಈ ರೀತಿಯಾಗಿ ನಾನು ಅಲ್ಲೆರಡು ಇಲ್ಲೆರಡು ಹಾಕಿದ್ದನ್ನು ಸ್ವಲ್ಪ ಗ್ಯಾಪ್ ಕೊಟ್ಟು ಈಸಿಯಾಗಿ ಕಾಣಲಿ ಅಂತ ಹೇಳಿ ಈ ರೀತಿಯಾಗಿ ಬರುತ್ತೆ ಫೈನಲ್ ಲುಕ್. ತುಂಬ ಈಸಿ ಇದೆ, ನೀವು ಕೂಡ ಒಂದ್ಸಲ ಟ್ರೈ ಮಾಡಿ.
ರೀತಿಯಾಗಿ ಬರುತ್ತೆ ಫೈನಲ್ ಲುಕ್ಕು. ನೀವು ಕೂಡ ಒಂದ್ಸಲ ಟ್ರೈ ಮಾಡಿ ನೋಡಿ, ಈ ರೀತಿಯಾಗಿ ಬರುತ್ತೆ. ನಾನು ಇಲ್ಲಿ ಸ್ವಲ್ಪ ಗ್ಯಾಪ್ ಇಟ್ಟು ಹಾಕಿದ್ದೇನೆ. ಇಲ್ಲಿ ಹಾಕಿದ್ದೆ, ನನ್ನ ಮಗಳು ಬಂದು ಕಟ್ ಮಾಡಿಬಿಟ್ಲು ದೊಡ್ಡವಳು. ಸೊ ಹಾಗಾಗಿ ಇನ್ನಷ್ಟೇ ತೋರಿಸ್ತಾ ಇದ್ದೀನಿ. ಸ್ವಲ್ಪ ನೀಟಾಗಿ ಬರುತ್ತೆ. ಟ್ರೈ ಮಾಡಿ ಒಂದು ಸಲ ಬಿಟ್ಟು ಎರಡು ಸಲ. ಇದನ್ನೇ ನೀವು ಸೀರೆಯಾಗಿ ಕೂಡ ಹಾಕ್ಕೋಬೋದು, ತುಂಬ ಚೆನ್ನಾಗಿರುತ್ತೆ. Thanks for watching my videos. Bye all.